ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಬಿಗ್ ಬಾಸ್ ಈ ವಾರ ಫುಲ್ಲು ಬರೀ ಜಗಳ ಅಂತಲೇ ನೋಡಿದ್ದೀವಿ. ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಜಗಳ ಈ ವಾರ ಪೂರ್ತಿ ಬರೀ ಬಿಗ್ ಬಾಸ್ನಲ್ಲಿ ದೊಡ್ಡ ಜಗಳ, ಹೈ ಡ್ರಾಮಾ ಎಲ್ಲವನ್ನು ನೋಡಿದ್ದೀವಿ. ಮತ್ತು ಈ ವಾರದ ಕೊನೆ ಅಂದರೆ ಶುಕ್ರವಾರ ಉತ್ತಮ ಮತ್ತು ಕಳಪೆ ಯಾರು ಅಂತ ಕೊಟ್ಟರು. ಉತ್ತಮ ಸೂರಜ್ ಪಡ್ಕೊಂಡ್ರೆ, ಕಳಪೆ ಮತ್ತು ಅಶ್ವಿನಿ ಗೌಡ ಅವರು ಕಳಪೆಯನ್ನು ಪಡ್ಕೊಂಡು ಜೈಲಿಗೆ ಹೋದರು. ಮತ್ತು ಈ ವಾರ ಮನೆಯಿಂದ ಹೊರಬರ್ತಾರೆ ಸ್ಪರ್ಧಿ ಯಾರು ಅಂತ ಇನ್ನೂ ಗೊತ್ತಿಲ್ಲ, ನೋಡಬೇಕು. ಈ ವಾರ ಬರೀ ಜಗಳ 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 ಆಗಿ ಒಂದು ವಾತಾವರಣ ಒಂಥರ ಹೇಳೋಕ್ಕಾಗದೇ ಇರೋಷ್ಟು ಕೆಟ್ಟದಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಜಗಳ ಅಥವಾ ಗಿಲ್ಲಿ ಅವರ ಕಾಮಿಡಿಯಿಂದ ಮನೆಯಲ್ಲಿ ಆದ ಒಂದು ಅವಾಂತರ ಮತ್ತು ಟಾಸ್ಕ್ ನಡುವೆ ಆದ ಅವಾಂತರವನ್ನು ನಾವು ಈ ಮನೆಯಲ್ಲಿ ನೋಡ್ಬೋದು. ಮತ್ತು ಅಶ್ವಿನಿ ಗೌಡ ಅವರು ನಡೆದುಕೊಂಡ ರೀತಿಯನ್ನು ಕೂಡ ನಾವು ನೋಡಿದ್ದೀವಿ. ಮತ್ತು ಕಿಚ್ಚ ಸುದೀಪ್ ಸರ್ ಅವರು ಈ ವಾರ ಯಾವ ರೀತಿಯ ಒಂದು ಕ್ಲಾಸನ್ನು ತೆಗೆದುಕೊತಾರೆ ಗಿಲ್ಲಿ ಅವರಿಗೆ ಮತ್ತು ಅಶ್ವಿನಿ ಗೌಡ ಅವರಿಗೆ ಅಂತ ಹೇಳ್ಬೋದು. ಮತ್ತು ಈ ವಾರ ರಕ್ಷಿತಾ ಶೆಟ್ಟಿ ಅವರು ತುಂಬ ಅದ್ಭುತವಾಗಿ ನಡೆದುಕೊಂಡರು. ಜಗಳ ಆದಾಗ ಅದನ್ನು ಬಿಡಿಸೋದಾಗಲಿ, ಎಲ್ಲರಿಗೂ ಸಮಾಧಾನ ಮಾಡೋದಾಗಲಿ ಒಂದು ಅತ್ಯುತ್ತಮ ರೀತಿಯಲ್ಲಿ ನಡೆದುಕೊಂಡ್ರು ಅಂತಲೇ ಹೇಳ್ಬೋದು. ಮತ್ತು ರಿಷಾ ಗೌಡ ಮಾಳು ಅವರ ಜಗಳವನ್ನು ಕೂಡ ನಾವು ನೋಡಿದ್ವಿ. ಹಾಗಾಗಿ ಫ್ರೆಂಡ್ಸ್, ಈ ವಾರದ ಕಿಚ್ಚನ ಪಂಚಾಯಿತಿಗೆ ನಾನು ಕಾಯ್ತಾ ಇದ್ದೀನಿ. ಈ ಶನಿವಾರದ ಎಪಿಸೋಡ್ ಯಾವ ಥರ ಇರುತ್ತೆ, ಕಿಚ್ಚ ಸುದೀಪ್ ಸರ್ ಅವರು ಯಾರಿಗೆ ಕ್ಲಾಸನ್ನು ತಗೊಂಡ್ಕೊಳ್ತಾರೆ, ಮತ್ತು ಗಿಲ್ಲಿಯವರಿಗೆ ಅಶ್ವಿನಿ ಗೌಡ ಅವರಿಗೆ ಮತ್ತೆ ಯಾವ ರೀತಿಯ ಕ್ಲಾಸ್ ಅಥವಾ ಎಚ್ಚರಿಕೆಯನ್ನು ನೀಡ್ತಾರೆ ಅನ್ನೋದನ್ನು ನಾನು ಕಾದು ನೋಡ್ತಾ ಇದ್ದೀನಿ. ಮತ್ತು ಈ ವಾರದ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಬರ್ತಾರೆ ಅನ್ನೋದನ್ನು ಕೂಡ ನಾನು ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಈ ಬಿಗ್ ಬಾಸ್ ಈ ಮಾ ಈ ವಾರ ಮನೆಯಿಂದ ಯಾರು ಹೊರ ಬರ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.